ಬಿಳಿಗೆರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಪೂರ್ಣಿಮಾ ಬ್ರಹ್ಮೇಶ್ ಅವರು ಆಯ್ಕೆಯಾಗಿದ್ದಾರೆ. ಹುಣಸೂರು ತಾಲೂಕಿನ ಬಿಳಿಗೆರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆಯುವ ಮೂಲಕ ಪೂರ್ಣಿಮಾ ಬ್ರಹ್ಮೇಶ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. 16-10-2025ರಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಪೂರ್ಣಿಮಾ ಬ್ರಹ್ಮೇಶ್ ಅವರು ಹಾಗೂ ಉಪಾಧ್ಯಕ್ಷರಾಗಿ ವಸಂತ ಅಂಗಡಿ ಪ್ರಭಾಕರ್ ಅವರು ಆಯ್ಕೆ ಮಾಡಲಾಗಿದೆ. ಇನ್ನು ಚುನಾವಣಾ ಅಧಿಕಾರಿಯಾಗಿ ಸಹಕಾರ ಅಭಿವೃದ್ಧಿ ಅಧಿಕಾರಿ ರಾಜಣ್ಣ ಅವರ ನೇತೃತ್ವದಲ್ಲಿ ಸಹಕಾರ ಸಂಘದ ಕಾರ್ಯದರ್ಶಿಯಾದ ಸುಜಾತ ಅವರ ಸಮ್ಮುಖದಲ್ಲಿ ಚುನಾವಣೆಯನ್ನು ನಡೆಸಲಾಯಿತು. ಇದೇ ವೇಳೆ ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಬಿಳಿಗೆರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ವತಿಯಿಂದ ಸನ್ಮಾನ ಮಾಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಿಳಿಗೆರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ನಿರ್ದೇಶಕರುಗಳಾದ ಭಾಗ್ಯ ಪ್ರಭಾಕರ್, ಸರೋಜಮ್ಮ ಕರಿಗೌಡ, ಶ್ರುತಿ ಮಹಾದೇವ್, ಲತಾ ಬೊಮ್ಮೇಗೌಡ, ಪ್ರಿಯಾಂಕಾ ಶಿವರಾವ್, ಪೂರ್ಣಿಮಾ ಮಂಜಯ್ಯ ಸೇರಿದಂತೆ ಗ್ರಾಮದ ಮಹಿಳೆಯರು, ಮುಖಂಡರು, ಯುವಕರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಶ್ರೀಮತಿ ವಸಂತ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ ಘೋಷಿಸುತ್ತೇನೆ.
Photo photo.
ಒಂದು ಸ್ಥಾನಕ್ಕೆ ಇಬ್ಬರು ಸ್ಪರ್ಧಿಗಳು ಮತ್ತು ಸಾಮಾನ್ಯ ವರ್ಗದ 8 ಸ್ಥಾನಗಳಿಗೆ 13 ಜನ ಸ್ಪರ್ಧಿಗಳಿದ್ರು. ಆ ಸ್ಪರ್ಧಿಗಳು ಪಡೆದಂಥ ಮತ ಈ ಥರ ಈ ಕೆಳಕಂಡಂತೆ ಇರುತ್ತೆ ನೋಡ್ರಪ್ಪ. ಗೀತಾ ಕೋಮ್ ಕುಮಾರು 56 ಮತ ಪಡೆದಿದ್ದಾರೆ. ಗೀತಾ ಕೋಮ್ ಲಕ್ಷ್ಮಣ 60 ಮತಗಳನ್ನು ಪಡೆದಿದ್ದಾರೆ. ಜ್ಯೋತಿ ಪ್ರಭಾಕರ್ 86 ಮತಗಳನ್ನು ಪಡೆದಿದ್ದಾರೆ. ದೊಡ್ಡ ಜಯಮ್ಮ 13 ಮತಗಳನ್ನು ಪಡೆದಿದ್ದಾರೆ. ಪುಷ್ಪ ಎಸ್ ಅವರು 66 ಮತಗಳನ್ನು ಪಡೆದಿದ್ದಾರೆ. ಪೂರ್ಣಿಮಾ ಮಂಜಯ್ಯ 46 ಮತಗಳನ್ನು ಪಡೆದಿದ್ದಾರೆ. ಪೂರ್ಣಿಮಾ KS Kom Brahmesh ಅವರು, ಬ್ರಹ್ಮೇಶ್ BL ಅವರು 143 ಮತಗಳನ್ನು ಪಡೆದಿದ್ದಾರೆ.
Ramesh.
ಮಣಿಯಮ್ಮ ಚಂದ್ರಪ್ಪ ಅವರು 70 ಮತಗಳನ್ನು ಪಡೆದಿದ್ದಾರೆ. ಅದೇ ರೀತಿ ರಾಜೇಶ್ವರಿ ಆನಂದ ಬಿ 130 ಮತಗಳನ್ನು ಪಡೆದಿದ್ದಾರೆ. ಲತಾ ಕೋಮ್ ಬೊಮ್ಮೇಗೌಡ 108 ಮತಗಳನ್ನು ಪಡೆದಿದ್ದಾರೆ. ವಸಂತ ಕೋಮ್ ಪ್ರಭಾಕರ 74 ಮತಗಳನ್ನು ಪಡೆದಿದ್ದಾರೆ. ಶ್ರುತಿ ಕೋಮ್ ಮಹಾದೇವ 71 ಮತಗಳನ್ನು ಪಡೆದಿದ್ದಾರೆ. ಶ್ವೇತಾ ಕೋಮ್ ಯೋಗೇಶ 143 ಮತಗಳನ್ನು ಪಡೆದಿದ್ದಾರೆ. ಸರೋಜಮ್ಮ ಕರಿಗೌಡ 81 ಮತಗಳನ್ನು ಪಡೆದಿದ್ದಾರೆ. ಅದೇ ರೀತಿ ಸವಿತಾ ಪುಟ್ಟರಾಜು 13 ಮತಗಳನ್ನು ಪಡೆದಿದ್ದಾರೆ. ಈ ದಿನದ ಸಾಮಾನ್ಯ ವರ್ಗದ 8 ಸ್ಥಾನಗಳಿಗೆ ಆಯ್ಕೆ ಈ ಕೆಳಕಂಡಂತೆ ಆಯ್ಕೆಗೊಂಡಿರುತ್ತಾರೆ. ಪೂರ್ಣಿಮಾ KS ಕೋಂ ಬ್ರಹ್ಮೇಶ್ BL ಅವರು ಸಾಮಾನ್ಯ ವರ್ಗದ ಮೊದಲ ಅಭ್ಯರ್ಥಿಯಾಗಿ ಹಾಗೂ ಶ್ವೇತಾ ಯೋಗೇಶ್ ಎರಡನೇ ಸಾಮಾನ್ಯ ಅಭ್ಯರ್ಥಿಯಾಗಿ, ರಾಜೇಶ್ವರಿ ಆನಂದ ಬಿ ಮೂರನೇ ಸಾಮಾನ್ಯ ಅಭ್ಯರ್ಥಿಯಾಗಿ, ಲತಾ ಕೋಂ ಬೊಮ್ಮೇಗೌಡ ನಾಲ್ಕನೇ ಸಾಮಾನ್ಯ ಅಭ್ಯರ್ಥಿಯಾಗಿ, ಜ್ಯೋತಿ ಕೋಂ ಪ್ರಭಾಕರ್ ಅವರು ಐದನೇ ಸಾಮಾನ್ಯ ಅಭ್ಯರ್ಥಿಯಾಗಿ, ಸರೋಜಮ್ಮ ಕರಿಗೌಡ ಆರನೇ ಸಾಮಾನ್ಯ ಅಭ್ಯರ್ಥಿಯಾಗಿ, ವಸಂತ ಕೋಂ ಪ್ರಭಾಕರ ಏಳನೇ ಸಾಮಾನ್ಯ ಅಭ್ಯರ್ಥಿಯಾಗಿ, ಶ್ರುತಿ ಕೋಂ ಮಹಾದೇವ ಅವರು ಎಂಟನೇ ಸಾಮಾನ್ಯ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ.